ವೀಕ್ಷಕರ, ವಿಜಯನಗರ ಜಿಲ್ಲೆ ಹೊಸಪೇಟೆ ತಾಲೂಕು ಮರಿಯಮ್ಮನಹಳ್ಳಿ ವಲಯದಲ್ಲಿ ದಿನಾಂಕ ಹತ್ತು ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ಕುಮಿನಿಕ್ಸ್ ಸ್ಟೀಲ್ಸ್ ಪ್ರೈವೇಟ್ ಲಿಮಿಟೆಡ್ ಕಂಪನಿಯವರು ಹಾರವನಹಳ್ಳಿ ಗ್ರಾಮ ಮತ್ತು ಬಸವನದುರ್ಗ ಗ್ರಾಮಗಳ ವ್ಯಾಪ್ತಿಯಲ್ಲಿ ಎಪ್ಪತ್ತೈದು ಪಾಯಿಂಟ್ ನಲವತ್ತೈದು ಹೆಕ್ಟೇರ್ ಪ್ರದೇಶದಲ್ಲಿ ಒಂದು ಇಂಟು ಮೂರು point zero M T P A ಕಬ್ಬಿಣ ಹದಿರಿನ ಬೆನಿಫಿಷಿಯನ್ ಪ್ಲಾಂಟ್ ಮತ್ತು ಒಂದು ಇಂಟು ಒಂದು point five M T P A ಉತ್ಪಾದನಾ ಸಾಮರ್ಥ್ಯ ಒಳಗೊಂಡ ಗ್ರೀನ್ ಫೀಲ್ಡ್ ಯೋಜನೆಯನ್ನು ಸ್ಥಾಪಿಸುವ ನಿಟ್ಟಿನಲ್ಲಿ ವಿಜಯನಗರ ಅಪರ ಜಿಲ್ಲಾಧಿಕಾರಿಗಳಾದ ಬಾಲಕೃಷ್ಣರವರು ಮತ್ತು ಪರಿಸರ ಸಂರಕ್ಷಣಾಧಿಕಾರಿಗಳ ಸಮ್ಮುಖದಲ್ಲಿ ಶೇಕಡ ತೊಂಬತ್ತೈದು ಪರ್ಸೆಂಟರಷ್ಟು ಕಂಪನಿಯ ಪರವಾಗಿ ಪರಿಸರ ಆಲಿಕೆ ಸಭೆ ನಡೆಯಿತು. ಹಾರವನಹಳ್ಳಿ ಗ್ರಾಮದ ರೈತರು ಹಾಗೂ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಮತ್ತು ಗ್ರಾಮದ ಮುಖಂಡರು, ಸ್ಥಳೀಯ ರೈತ ಸಂಘ, ಕಾರ್ಮಿಕ ಸಂಘ, ದಲಿತ ಸಂಘಟನೆ ಮುಖಂಡರು ಕಂಪನಿಯ ಪರವಾಗಿ ಅಪಾರ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ರೈತ ಸಂಘದ ವಿಜಯನಗರ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಹಾರವನಹಳ್ಳಿ ಎಚ್ ಲಕ್ಷ್ಮಣರವರು ಮಾತನಾಡಿ, ಕುಮಿನಿಕ್ಸ್ ಕಾರ್ಖಾನೆ ಆಗುವುದರಿಂದ ಸ್ಥಳೀಯ ನಿರುದ್ಯೋಗ ಯುವಕರಿಗೆ ಉದ್ಯೋಗ ಸಿಗುತ್ತದೆ ಮತ್ತು ಸಿಎಸ್ಆರ್ ಅನುದಾನದಲ್ಲಿ ಹಳ್ಳಿಗಳಲ್ಲಿ ಅಭಿವೃದ್ಧಿಯಾಗುತ್ತದೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ಸ್ಥಳೀಯ ಮುಖಂಡರಾದ ಮರಿಯಮ್ಮನಹಳ್ಳಿ ತಾಂಡದ ಕೃಷ್ಣನಾಯಕರವರು ಅಪಾರ ಜಿಲ್ಲಾಧಿಕಾರಿಗಳಿಗೆ ಕಾರ್ಖಾನೆ ಹಾಕಲು ಸಹಮತವಿದೆ ಎಂದು ಮನವಿ ಸಲ್ಲಿಸಿದರು. ಹಾಗೂ ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯರಾದ ಓಬಯ್ಯ ಮತ್ತು ಚಿಲಕನಟ್ಟಿ ತಮ್ಮಣ್ಣ ಕಂಪನಿಯ ಪರವಾಗಿ ಮನವಿ ಸಲ್ಲಿಸಿದರು. ರಾಜ್ಯ ರೈತ ಸಂಘ ವಾಸುದೇವ ಮೇಟಿ ಬಣದ ವಿಜಯನಗರ ಜಿಲ್ಲಾಧ್ಯಕ್ಷರಾದ ಸಿಎ ಗಾಳೆಪ್ಪ ಅವರು ಮಾತನಾಡಿ, ನಿರುದ್ಯೋಗಿ ರೈತರ ಮಕ್ಕಳಿಗೆ ಉದ್ಯೋಗಾವಕಾಶ ಕಲ್ಪಿಸಬೇಕು. ಉದ್ಯೋಗ ಕಲ್ಪಿಸದೇ ಇದ್ದಲ್ಲಿ ಮುಂದಿನ ದಿನಮಾನಗಳಲ್ಲಿ ಕೊಪ್ಪಳದ ಮಾದರಿಯಲ್ಲಿ ಹೋರಾಟ ಮಾಡಲಾಗುವುದು ಎಂದು ಎಚ್ಚರಿಕೆ ನೀಡಿದರು. ಕರ್ನಾಟಕ ರಕ್ಷಣಾ ವೇದಿಕೆ ವಿಜಯನಗರ ಜಿಲ್ಲಾಧ್ಯಕ್ಷರಾದ ಮಜ್ಜಿಗೆ ನಾಗರಾಜ್ ಅವರು ಮಾತನಾಡಿ, ನೀವು ಕೊಟ್ಟ ಮಾತಿನಂತೆ ಸಿಎಸ್ಆರ್ ಅಡಿಯಲ್ಲಿ ಮೂವತ್ತೆರಡು ಹಳ್ಳಿಗಳಿಗೆ ಮತ್ತು ಹಾರನಹಳ್ಳಿ, ಚಿಲಕನಟ್ಟಿ ಗ್ರಾಮಗಳಿಗೆ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಬೇಕೆಂದು ಮನವಿ ಸಲ್ಲಿಸಿದರು. ಮತ್ತು ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಶ್ರೀಮತಿ ಲಕ್ಷ್ಮೀದೇವಿ ನಾಗರಾಜ್ರವರು ಕಂಪನಿಯ ಪರವಾಗಿ ಅನುಮತಿ ನೀಡಲು ಅಪಾರ ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡಿದರು. ಹಾಗೂ ಕಾರ್ಮಿಕ ಸಂಘದ ವಿಜಯನಗರ ಜಿಲ್ಲಾಧ್ಯಕ್ಷರಾದ ಬಿಸರಳ್ಳಿ ಆನಂದಪ್ಪನವರು ಮಾತನಾಡಿ, ಕಾರ್ಮಿಕರ ಮತ್ತು ನಿರುದ್ಯೋಗಿಗಳ ಹಿತದೃಷ್ಟಿಯಿಂದ ಈ ಭಾಗದಲ್ಲಿ ಕಾರ್ಖಾನೆ ಹಾಕಲು ನಮಗೆ ಸಂಪೂರ್ಣ ಒಪ್ಪಿಗೆ ಇದೆ ಎಂದು ಬೆಂಬಲ ವ್ಯಕ್ತಪಡಿಸಿದರು. ಅದೇ ರೀತಿ ವಿಜಯನಗರ ಜಿಲ್ಲೆಯ ಶ್ರೀ ಮಾರಿಕಾಂಬ ಗ್ರಾಮೀಣಾಭಿವೃದ್ಧಿ ಮಹಿಳಾ ಶಕ್ತಿ ಸಂಘದ ಅಧ್ಯಕ್ಷರಾದ ಶ್ರೀಮತಿ ಸರಳಕಾವೇರವರು ಮಾತನಾಡಿ, ಕಾರ್ಖಾನೆ ಹಾಕುವುದರಿಂದ ಈ ಭಾಗದ ನಿರುದ್ಯೋಗಿಗಳಿಗೆ ಉದ್ಯೋಗಾವಕಾಶಗಳು ದೊರೆಯುತ್ತವೆ ಮತ್ತು ಸ್ಥಳೀಯ ಮೂಲಭೂತ ಸೌಕರ್ಯಗಳು ಒದಗಿಸುವುದಾದರೆ ನಮಗೆ ಸಂಪೂರ್ಣ ಒಪ್ಪಿಗೆ ಇದೆ ಎಂದು ಬೆಂಬಲ ಸೂಚಿಸಿದರು. ಜಾಂಬವ ಯುವಸೇನೆ ಜಿಲ್ಲಾಧ್ಯಕ್ಷರಾದ ಡಿಎಸ್ಎಸ್ ಮಂಜುನಾಥ್ ರವರು ಮಾತನಾಡಿ, ಈ ಭಾಗದಲ್ಲಿ ಕಾರ್ಖಾನೆ ಹಾಕುವುದರಿಂದ ಮಹಿಳೆಯರಿಗೆ ಮತ್ತು ನಿರುದ್ಯೋಗ ವಿದ್ಯಾವಂತರಿಗೆ ಉದ್ಯೋಗ ಸಿಗುತ್ತವೆ ಹಾಗೂ ಮೂಲಭೂತ ಸೌಕರ್ಯಗಳು ಅಭಿವೃದ್ಧಿಯಾಗುತ್ತವೆ. ಹಾಗಾಗಿ ನಮಗೆ ಕಾರ್ಖಾನೆ ಹಾಕಲು ಸಹಮತವಿದೆ, ಆದರೆ ಮರಿಯಮ್ಮನಹಳ್ಳಿಗೆ ಹೆಚ್ಚು ಒತ್ತು ನೀಡಬೇಕು ಎಂದು ಬೆಂಬಲ ಸೂಚಿಸುವುದರ ಮೂಲಕ ಅಭಿಪ್ರಾಯ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಡಣಾಯಕನಕೆರೆ ಗ್ರಾಮ ಪಂಚಾಯತಿಯ ಸದಸ್ಯರಾದ ಎಚ್ ನಾಗಪ್ಪ, ಬಿ ಆನಂದ ಹಾಗೂ ಜಡ್ಪಿ ಪ್ರಕಾಶ್ ಗರಗ, ಶ್ರೀನಿವಾಸ್ ಬೆಲ್ಕುಂದಿ, ಜಡ್ಪಿ ಮಂಜುನಾಥ್ ಸುಡಗಾಡಪ್ಪ, ಡಣಾಪುರ ರವಿ, ಕಿರಣ್, ನಾಗರಾಜ್, ಪ್ರಕಾಶ್ ಮಾಬುಸುಬಾನಿ, ಚಂದ್ರಶೇಖರ್, ಎಲ್ ಸೋಮನಾಥ್, ಭರತ್ ಕುಮಾರ್, ಉದಯ್ ಕುಮಾರ್ ಡಣಾಪುರ ಹಾಗೂ ಸುತ್ತಮುತ್ತಲಿನ ಹಳ್ಳಿಯ ಮುಖಂಡರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಹಗರಿಬೊಮ್ಮನಹಳ್ಳಿ ಸಿಪಿಐ ವಿಕಾಸ್ ಲಮಾಣಿ, ಮರಿಯಮ್ಮನಹಳ್ಳಿಯ ಪಿಎಸ್ಐ ಮೌನೇಶ್ ರಾಥೋಡ್ ಹಾಗೂ ಮರಿಯಮ್ಮನಹಳ್ಳಿಯ ಪೊಲೀಸ್ ಇಲಾಖೆ ಸಿಬ್ಬಂದಿ ಸಭೆಯಲ್ಲಿ ಯಾವುದೇ ಅಹಿತಕರ ಘಟನೆ ಸಂಭವಿಸದಂತೆ ಅಚ್ಚುಕಟ್ಟಾಗಿ ಕಾರ್ಯನಿರ್ವಹಿಸಿ ಸಭೆಯನ್ನು ಯಶಸ್ವಿಗೊಳಿಸಿದರು. ಮರಿಯಮ್ಮನಹಳ್ಳಿ ಡಿವಿಷನ್ ವರದಿಗಾರರು ವನ್ನೂರು ಸ್ವಾಮಿ ಪಿಎಚ್. ಇದು Garuda News. ನಾನು ಮಲ್ಲೇಶ್ ಕಮತೂರು.
ರಕ್ಷಣಾ ವೇದಿಕೆಯ ಯುವ ಸೇನಾದ ರಾಜ್ಯ ಉಪಾಧ್ಯಕ್ಷರು, ವಿಜಯನಗರ ಜಿಲ್ಲೆಯ ಜಿಲ್ಲಾಧ್ಯಕ್ಷರು, ಕರ್ನಾಟಕ ಪ್ರದೇಶ ಕುರುಬ ಸಂಘದ ಜಿಲ್ಲಾ ಗೌರವಾಧ್ಯಕ್ಷರಾಗಿರ್ತೇನೆ. ಈ ಒಂದು ಕುಮಿನಿಕ್ಸ್ ಸ್ಟೀಲ್ ಪ್ರೈವೇಟ್ ಲಿಮಿಟೆಡ್ ಏನೊಂದು ಸಾರ್ವಜನಿಕ ಸಾರ್ವಜನಿಕರ ಆಲಿಕೆ ಸಭೆಗೆ ಆಗಮಿಸ್ ಆಗಮಿಸಿರುವಂತಹ ಎ ಡಿ ಸಿ ಸಾಹೇಬ್ರೆ, ವಿಶೇಷವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಇವಾಗ ನಮಗೆ ಆಗ್ತಕ್ಕಂತ ನಾವು ತುಂಗಭದ್ರಾ ನೀರು ನಮಗೆ ಕುಡ್ಲಿಕ್ಕೆ ಆಗ್ತಾ ಇಲ್ಲ. ತುಂಗಭದ್ರಾ ನೀರು ನಮ್ಮ ರೈತರ ಜಮೀನಿಗೆ ಬರ್ತಾ ಇಲ್ಲ. ತುಂಗಭದ್ರಾ ನೀರು ಮಾತ್ರ ಇಂಡಸ್ಟ್ರಿಯಲ್ಲಿ ಹೋಗ್ತಾ ಇದೆ. ನಾನು ವಿರೋಧ ಅಂತಲ್ಲ, ಪರ ಅಂತಲ್ಲ, ವಾಸ್ತವ ನೈಜ ಸ್ಥಿತಿಯನ್ನು ಹೇಳ್ತಾ ಇದ್ದೀನಿ. ಪರವಾಗಿ ಹೇಳಿದ್ರೆ ಏನಾದ್ರೂ ಕಂಪ್ನಿಯವರು ದುಡ್ಡು ಕೊಟ್ಟರೆ, ವಿರೋಧವಾಗಿ ಹೇಳಿದ್ರೆ ನಾಗರಾಜ್ಗೆ ಏನಾದ್ರೂ ದುಡ್ಡು ಡಿಮ್ಯಾಂಡ್ ಮಾಡ್ತಾನಂತ ತಾವ್ಯಾರು ಭಾವಿಸಿದ್ರೆ ತಪ್ಪಂತ ತಿಳ್ಕೊಂಡು ಹೇಳ್ತಾ ಇದ್ದೀನಿ. ಇವತ್ತು ನೇರವಾಗಿ ಇಲ್ಲಿ ಕಂಪ್ನಿಯವರು ಇರ್ಬೋದು, ದಯಮಾಡಿ ಇವತ್ತು ಯಾರು ಮುಂಚೂಣಿಯಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಿಕ್ಕೆ ಸಾರ್ವಜನಿಕರ ಸಹಕಾರ ಬೇಕು ಮತ್ತು ಗ್ರಾಮದವರು ಕೂಡ ಸಹಕಾರ ಬೇಕಾಗ್ತದೆ. ಹಾಗಾಗಿ ನಾನು ಕಂಪನಿಯವರಿಗೆ ಎಚ್ಚರಿಕೆ ಕೊಡಕ್ಕೆ ಬಯಸ್ತಾ ಇದ್ದೀನಿ. ಇಲ್ಲೇನು ಸ್ಥಳೀಯವಾಗಿರ್ತಕ್ಕಂಥ ಹಾರೂನಹಳ್ಳಿ ಮತ್ತು ಚಿಲ್ಕಟ್ಟಿ ಪಂಚಾಯತ್ಗೆ ಸಂಬಂಧಪಟ್ಟಂತ ಹಳ್ಳಿಗಳಿಗೆ ಮೊದಲನೇ ಪ್ರಾಮುಖ್ಯತೆ ತಾವು ಕೊಡಲೇಬೇಕು. ಇವತ್ತೇನು ಕಂಪ್ನಿಯವರು ನೀವು ಹಾಕ್ಲಿಕ್ಕೆ ಬಂದಿರಿ, ತಮ್ಮ ಕಂಪ್ನಿ ಹಾಕ್ಲಿಕ್ಕೆ ಬಂದಿದ್ದೀರಿ, ರೈತರಿಗೆ ಹೆಚ್ಚಿನ ಪ್ರಾಮುಖ್ಯತೆ ಕೊಡ್ರಿ. ಇವತ್ತು ಬರೀ ನಾವು ಭಾಷಣದಲ್ಲಿ ಹೇಳೋಗ್ತೀವಿ, ನೀವು ಇವತ್ತು ಒಂದು ಸ್ಕ್ರೀನ್ ಮೇಲೆ ಹೇಳ್ಬಿಟ್ರಿ ನಾವೇನೇನು ಕೆಲಸ ಮಾಡ್ತೀವಿ ಅಂತೇಳಿ. ದಯಮಾಡಿ ನೀವು ಹೇಳಿದಂತ ಕೆಲಸ ಪ್ರಾಕ್ಟಿಕಲ್ ಆಗಿ ಆಗೋದಿಲ್ಲ, ನೀವು ಹೇಳಿದಂತ ಕೆಲಸ ಹಂಡ್ರೆಡ್ ಪರ್ಸೆಂಟ್ ಮಾಡೋಕ್ ಆಗೋದಿಲ್ಲ. ನಾನು ಓಪನ್ ಆಗಿ ಹೇಳ್ತಾ ಇದ್ದೀನಿ. ಇವತ್ತು ಧೂಳು ಕುಡಿತಾ ಇದೀವಿ, ಮಕ್ಕಳಿಗೆ ಅಸ್ತಮ ಬರ್ತಾ ಇದೀವಿ, ಅದನ್ನೆಲ್ಲ ಕಂಟ್ರೋಲ್ ಮಾಡಿ ಯಾಕೆ ಇರ್ತೀವಿ ಗೊತ್ತಾ? ನಮಗೇನೋ ಉದ್ಯೋಗ ಸಿಗ್ತವೆ, ನಮ್ಮ ಮಕ್ಕಳಿಗೆ ಏನಾದ್ರೂ ನೌಕರಿ ಸಿಗ್ತವೆ. ಇವತ್ತು ಒಂದು ಕಳ್ಕೊಂತೀವಿ, ಒಂದು ಪಡ್ಕೊಂತೀವಿ. ಆ ವಿಚಾರದಲ್ಲಿ ನಾನು ಕಂಪನಿಯವರಿಗೆ ಮನವಿ ಮಾಡ್ತಾ ಇದ್ದೀನಿ. ಎ ಡಿ ಸಿ ಸಾಹೇಬ್ರಿಗೆ ನಾನು ಮನವಿ ಮಾಡಿಕೊಳ್ತಾ ಇದ್ದೀನಿ. ಸಾಹೇಬ್ರೆ, ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ನೀವೇ ಕೇಂದ್ರ ಬಿಂದು. ಕಾನೂನಾತ್ಮಕವಾಗಿ ಈ ಸಾರ್ವಜನಿಕ ಸಭೆಗೆ ನ್ಯಾಯಾಲಯಕ್ಕೆ ಹೋದ್ರೆ ನೀವೇ ಸಾಕ್ಷಿದಾರರು ಅಂತ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ವಿಡಿಯೋಲಿ ಕೂಡ ನೀವೇ ಇದ್ದೀರಿ ಸಾಹೇಬ್ರೆ.
ಕುಮಿನಿಕ್ಸ್ ಫ್ಯಾಕ್ಟ್ರಿ ಬಗ್ಗೆ ನಿಮ್ಮ ಅಭಿಪ್ರಾಯ ತಿಳಿಸಿ ಮೇಡಮ್.
ಅಲ್ಲೆಲ್ಲ ಬಿಹಾರದವರು, ಒರಿಸ್ಸಾದವರು ಬರ್ತಾರೆ.
ಏನಿಲ್ಲ, ಈಗ ವಿಜಯನಗರ ಜಿಲ್ಲೆ ಅಂತ ಆಯ್ತು.
ಯಾಕಂದ್ರೆ ಅವ್ರಿಗೆ ಅಲ್ಲಿ ಸಣ್ಣ ಹುಡುಗರು ಇದ್ದಾಗಲೇ ಅಲ್ಲಿ ಫ್ಯಾಕ್ಟರಿಗಳು ಸ್ಥಾಪನೆ ಆಗಿದ್ದಾವೆ.
ಬಟ್ ಜಿಲ್ಲೆ ಆದ್ಮೇಲೆ ಫ್ಯಾಕ್ಟ್ರಿಗಳು ಕಾಮನ್ ಆಗಿ ಆಗ್ಲೇಬೇಕಾಗತ್ತೆ. ಯಾಕಂದ್ರೆ ಜನರು ಬೇರೆ ಬೇರೆ ಕಡೆಯಿಂದ ನಮ್ಮ ಊರುಗಳಲ್ಲೆಲ್ಲ ದುಡಿಲಿಕ್ಕೆ ಬರ್ತಾ ಇದಾರಲ್ಲ, ಈಗ ಅವ್ರು ದುಡಿಯಕ್ ಬಂದು ನಮ್ಮಲ್ಲಿ ಹಳ್ಳಿಗಳಲ್ಲಿರೋ ಮಕ್ಕಳು ಎಲ್ಲಿ ಹೋಗ್ಬೇಕು?
ಅಲ್ಲಿ ಫಲವತ್ತತೆ ಭೂಮಿ ಇಲ್ಲ. ಆದ್ರೆ ನಮ್ಮ ಕರ್ನಾಟಕದಲ್ಲಿ ಪ್ರತಿಯೊಂದು ಮಣ್ಣಲ್ಲಿ ಫಲವತ್ತತೆ ಇದೆ. ಒಂದು ಕಾಳು ಚೆಲ್ಲಿದ್ರೆ ಒಂದು ಕೆಜಿ ಬೆಳೆ ಬೆಳೆಯುವಂತ ತೆನೆಗಳು ಬರ್ತದೆ ಇಲ್ಲಿ.
ಅದಕ್ಕೋಸ್ಕರ ಆಗ್ಲೇಬೇಕು.
ಇದೆಲ್ಲ ಹಸಿರು ಬೆಲ್ಟ್ ಸ್ವಾಮಿ.
ರೈತರೆಲ್ಲ ಈಗ ರೈತರ ಮಕ್ಳು ಇರ್ತಾರೆ, ಇಲ್ಲಿ ಜಮೀನ್ ಕೊಟ್ಟಿರ್ತಾರಲ್ಲ, ಅವ್ರ ಮಕ್ಳಿಗೂ ಕೊಡ್ಬೇಕು.
ಇಲ್ಲಿ ಯಾವಾಗ್ಲೂ ಗ್ರೀನ್ ಬೆಲ್ಟ್ ಅಂತಾನೆ ಕರಿತೀವಿ ನಾವು.
ಎಜುಕೇಟೆಡ್ ಆಗಿರ್ತಾರೆ ರೈತರ ಮಕ್ಳಿಗೆ, ಅವ್ರಿಗೂ ಕೆಲಸ ಕೊಡ್ಬೇಕು.
ನೀವು ಈ ಪರಿಸರದಲ್ಲಿ ಎಲ್ಲ ಫಲವತ್ತತೆ ಭೂಮಿ ಇದೆ, ಯಾವುದು ವೇಸ್ಟ್ ಅಲ್ಲ, ಎಲ್ಲ ಹಳ್ಳಿಕರಗಳಿದ್ದಾವೆ.
ಇಲ್ಲಿ ಇಂಪಾರ್ಟೆಂಟ್ ಏನಂದ್ರೆ ರೈತ ಇಲ್ಲಾಂದ್ರೆ ನಾವಿಲ್ಲ ಅಂತ ಮಕ್ಕಳಿಗೆ ನಾವು ಇಲ್ಲಿ ಕೆಲಸಗಳು ಕೊಡ್ಬೇಕು.
ಸುಮಾರು ಇನ್ನೂರು ಹೆಕ್ಟೇರ್ ಜಮೀನು ಕೃಷಿಯನ್ನು ಬೆಳಿತಾ ಇದೀವಿ.
ಆಮೇಲೆ ಬಡವ್ರ ಮಕ್ಳು ಇರ್ತಾರೆ ಇಲ್ಲಿ, ಎಲ್ಲ ಹಳ್ಳಿ ಹಳ್ಳಿಗಳಲ್ಲಿ ಬಡವ್ರ ಮಕ್ಳು ಇರ್ತಾರೆ.
ಇವತ್ತು ಹತ್ತಿ ಬೆಳೆಯಕ್ ಆಗ್ತಾ ಇಲ್ಲ, ಮೆಣಸಿನಕಾಯಿ ಬೆಳೆಯಕ್ ಆಗ್ತಾ ಇಲ್ಲ, ಕೆಲವೊಂದು ಬೆಳೆಗಳನ್ನ ನಾವು ಬೆಳೆದೇ ಬಿಟ್ಬಿಟ್ಟಿದೀವಿ.
ಅಂತ ಮಕ್ಳುಗಳಿಗೆ ಪಾಠಶಾಲೆದು ಇಲ್ಲಿ ಸ್ಕೂಲಿನ ವ್ಯವಸ್ಥೆ ಮಾಡ್ಬೇಕು, ಶೌಚಾಲಯ ವ್ಯವಸ್ಥೆ ಮಾಡ್ಬೇಕು.
ಶೇಂಗಾ ಬೆಳಿಬೇಕು, ಇಲ್ಲ ಅಂದ್ರೆ ನಾವು ಮೆಕ್ಕೆಜೋಳ ಬೆಳಿಬೇಕು.
ಮಹಿಳೆಯರು ತುಂಬಾ ಊರುಗಳಿಂದ ಊ- ಹಳ್ಳಿಗಳಿಂದ ಬರ್ಬೇಕಂದ್ರೆ ಬಸ್ಸಿನ ವ್ಯವಸ್ಥೆ ಮಾಡ್ಬೇಕು ಇವರು.
ಇನ್ನು ಯಾವ ಸಣ್ಣ ಪುಟ್ಟ ಬೆಳೆಗಳನ್ನ,
ನಾನು ಯಾಕೆ ಈಗ ಫ್ಯಾಕ್ಟ್ರಿ ಇಲ್ಲಿ ಆಗ್ಬೇಕು ಅಂತ ಕೇಳ್ತೇನೆ ಅಂದ್ರೆ, ಮುಂಚೆ ನಮ್ಮ ಹೆಣ್ಮಕ್ಳಿಗೆ ಸೌಲಭ್ಯ ಸಿಗ್ಬೇಕು, ರೈತ ಮಹಿಳೆಯರಿಗೆ ಸಿಗ್ಬೇಕು.
ವಾಣಿಜ್ಯ ಬೆಳೆಗಳನ್ನ ಬೆಳೆಯಲಿಕ್ಕೆ ಆಗ್ತಾನೆ ಇಲ್ಲ. ಯಾಕೆ ಆಗ್ತಾ ಇಲ್ಲ? ಫ್ಯಾಕ್ಟರಿಗಳಾಗಿದ್ದಾವೆ. ಅದೇ ನಮಗೆ ಏನಾದ್ರು ಬಿ ಎಂ ಎಂ ಫ್ಯಾಕ್ಟ್ರಿಗೆ ಇಲ್ಲಿ ಬರಲ್ಲ ಧೂಳ.
ಇಲ್ಲಿ ಸೌಲಭ್ಯ ಏನಂದ್ರೆ ಸ್ಕೂಲ್ ಬ್ಯಾಗ್ಗಳು ಕೊಡ್ಬೇಕು, ಕಂಪ್ಯೂಟರ್ ಕ್ಲಾಸ್ ಹೇಳ್ಕೊಡ್ಬೇಕು, ಶೌಚಾಲಯ ಎಲ್ಲ ರೆಡಿ ಮಾಡಿ ಪ್ರತಿ ಒಂದು ಮಕ್ಕಳಿಗೆ ಏನೇನು ಸೌಲಭ್ಯಗಳು ಇರ್ತಾವ ಅವೆಲ್ಲ ಸೌಲಭ್ಯ ಒದಗಿಸ್ಕೊಡ್ಬೇಕೆಂದು ಇಲ್ಲಿ ಫ್ಯಾಕ್ಟ್ರಿ ಆಗ್ಬೇಕು.
ಸುಮಾರು ಇದೇ ರೀತಿ ಇದೆ ಏನಿದೆ ಪ್ರಗತಿ ಸ್ಟೀಲ್, ಇದ್ರ ಧೂಳ ಬರಲ್ಲ ಅಂತೀರಾ? ಸುಮಾರು ಹತ್ತು ಕಿಲೋಮೀಟರ್ ವರೆಗೆ ಹೋಗುತ್ತೆ ಆ ಧೂಳು. ಗಾಳಿಯನ್ನ ನಿಮ್ಮನ್ ಕೇಳಿ ನಮ್ಮನ್ ಕೇಳಿ ಬೀಸಲ್ಲ.
ಆಗೋದ್ರಿಂದ ಜನಸಂಖ್ಯೆ ಹೆಚ್ಚಾಗ್ತಿದ್ದಂಗೆ ಫ್ಯಾಕ್ಟ್ರಿಗಳು ಕೂಡ ಹೆಚ್ಚಾಗ್ತಾ ಇದ್ರೆ ನಮ್ಮ ಹಳ್ಳಿಗಳಲ್ಲೆಲ್ಲ ಪ್ರತಿಯೊಬ್ಬ ಮಹಿಳೆಯರಿಗೂ ಎಲ್ಲರಿಗೂ ಇಲ್ಲಿ ಕೆಲಸಗಳು ಸಿಗುತ್ತೆ ಅಂತ ನಾವು ಸಂತೋಷ ಪಡ್ತೀವಿ.
ಇದನ್ನ ನಾವು ಮನಗಾಣಬೇಕು. ಯಾಕಂದ್ರೆ ಧೂಳು ಅನ್ನೋದಂದ್ರೆ ಒಬ್ಬ ಒಂದು ಚೀಲ ರಾಶಿ ತೂರ್ಬೇಕಾದ್ರೆ ಎಷ್ಟೋ ದೂರ ಹೋಗ್ತೈತೆ.
ಅದಕ್ಕಾಗಿ ಇವತ್ತು ನಾನು ವಿಜಯನಗರ ಜಿಲ್ಲೆಯಿಂದ ಮಾರಿಕಾಂಬ ಗ್ರಾಮೀಣ ಅಭಿವೃದ್ಧಿ ಮತ್ತು ಮಹಿಳಾ ಶಕ್ತಿಯಿಂದ ಬಿ ಸರಳಾ ಕಾವ್ಯ ಅಂತ ಇವತ್ತು ಮಹಿಳೆಯರ ಬಗ್ಗೆ ನಾನು ಹೇಳಲಿಕ್ಕೆ ಬಂದಿದ್ದೀನಿ.
ಅದೇ ರೀತಿಯಾಗಿ ನಾನು ಮಾನ್ಯ ಜಿಲ್ಲಾಧಿಕಾರಿಗಳಲ್ಲಿ ಮತ್ತು ಪರಿಸರ ಅಧಿಕಾರಿಗಳಲ್ಲಿ ಸವಿನಯವಾಗಿ ಪ್ರಾರ್ಥಿಸಿಕೊಳ್ತೇನೆ. ನನ್ನ ಒಂದು ವಿವರ ಇರುತ್ತದೆ.
ಹೆಚ್ಚಿನ ಮಟ್ಟಿಗೆ ಮಹಿಳೆಯರಿಗೆ ತಗೋಬೇಕಂತ ನಾನು ಖುಷಿ ಪಡ್ತೀನಿ.
ಒಟ್ಟಾರೆಯಾಗಿ ಇಲ್ಲಿ ಕಾರ್ಖಾನೆ ಸ್ಥಾಪನೆ ಆಗ್ಬೇಕಂತೇಳಿ ನಿಮ್ಮ ಅಭಿಪ್ರಾಯ ತಿಳಿಸಿಕ್ಕೆ ಧನ್ಯವಾದಗಳು madam.
Thank you, thank you so much.
ಇಲ್ಲ ಇಲ್ಲ, ಮತ್ತೆ ಇಲ್ಲ ಇಲ್ಲ ಮತ್ತೆ.
ಸರ್, ತಮ್ಮ ಹೆಸರು?
ಜಾಂಬವ ಸೇನೆಯ ವಿಜಯನಗರ ಜಿಲ್ಲಾಧ್ಯಕ್ಷರು ಡಿ ಎಸ್ ಎಸ್ ಮಂಜುನಾಥ್ ಅಂತ ಹೇಳಿ ನನ್ನ ಹೆಸರು. ಈ ಕಮ್ಯುನಿಸ್ಟ್ ಕಂಪ್ನಿ ಆಗೋದ್ರಿಂದ ಇಲ್ಲಿ ಸ್ಥಳೀಯವಾಗಿ ಎಲ್ಲ ಒಂದು ಮಹಿಳೆಯರಿಗಾಗಲಿ ವಿದ್ಯಾರ್ಥಿಗಳಾಗಲಿ ಸ್ಥಳೀಯರಿಗೆ ಉದ್ಯೋಗಾವಕಾಶ ಸಿಗುತ್ತೆ ಅಂತ ಹೇಳಿ ನನ್ನ ಅಭಿಪ್ರಾಯ. ಮತ್ತು ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಬರೀ ಈ ಸ್ಥಳೀಯರು ಸ್ಥಳೀಯರಂದು ಮರಿಯಮ್ಮನಹಳ್ಳಿಯನ್ನು ಕಡೆಗಾಣಿಸ್ತಿದ್ದಾರೆ. ಹಾಗಾಗಿ ಮರಿಯಮ್ಮನಹಳ್ಳಿ ಕೂಡ ತಾವು ಒತ್ತು ಕೊಡ್ಬೇಕಂತೇಳಿ ಈ ಮೂಲಕ ವಿಜಯನಗರ ರೈತ ಮಹಿಳಾ ಸಂಘದ ಅಧ್ಯಕ್ಷರು ಆಮೇಲೆ ಸುಡಗಾಡಪ್ಪ ಎಲ್ಲ ಸಮ್ಮುಖದಲ್ಲಿ ಈ ವಿ ಗರುಡ ನ್ಯೂಸ್ಗೆ ನಾವೊಂದು ಹೇಳಿಕೆಯನ್ನು ಕೊಡ್ತಾ ಇದ್ದೀವಿ. ಜೈ ಕರ್ನಾಟಕ ಮಾತೆ.
ಧನ್ಯವಾದಗಳು ಸರ್, Garuda News ಜೊತೆಗೆ ಮಾತಾಡೋದಕ್ಕೆ. ಸರ್, ತಮ್ಮ ಹೆಸರು?
ಹೊನ್ನೂರು ಸ್ವಾಮಿ ಅಂತೇಳಿ, ರಾಜ್ಯ ಕಾರ್ಮಿಕ ಅಸಂಘಟಿತ ಯೂನಿಯನ್ ವಿಜಯನಗರ ಜಿಲ್ಲೆ ಅಧ್ಯಕ್ಷರು. ಇವತ್ತು ಏರ್ ಎಂಡಿಂಗ್ ಇರೋದ್ರಿಂದ ನಾವು ನಮ್ಮ ಒಂದು ಕಾರ್ಮಿಕರ ಕಡೆಯಿಂದ ಬಂದಿದ್ದೀವಿ. ನಿಜವಾಗ್ಲೂ ಇಲ್ಲೆಲ್ಲ ಸುತ್ತಮುತ್ತ ಕೂಲಿ ಕಾರ್ಮಿಕರು ಭಾಳ ಜನ ಇರೋದ್ರಿಂದ ಈ ಫ್ಯಾಕ್ಟ್ರಿ ನಮಗೆ ಅವಶ್ಯಕತೆ ಐತೆ. ಹಾಗಾಗಿ ಇವತ್ತಿನ ದಿನ ಭಾಳಷ್ಟು ಜನ ಈ ಫ್ಯಾಕ್ಟ್ರಿ ಇರ್ಬೇಕಂತ, ಯಾಕಂದರೆ ಸುತ್ತಮುತ್ತ ಇರೋಂಥ ಜನರಿಗೆ ಕಾರ್ಮಿಕರದ್ದು ಸ್ವಲ್ಪ ಪ್ರಾಬ್ಲಮ್ ಇರೋದ್ರಿಂದ ಕಾರ್ಮಿಕರಿಗೆ ಒಂದು ಒಳ್ಳೇದಾಗುತ್ತೆ ಅಂತಂದೇಳಿ ಕೂಡ ನಾವು ಇವತ್ತು ರಾಜ್ಯ ಕಾರ್ಮಿಕ ಅಸಂಘಟಿತ ಯೂನಿಯನ್ ಕಡೆಯಿಂದ ಹಾಗೂ ನಮ್ಮ ಎಲ್ಲ ನಮ್ಮ ಸ್ನೇಹಿತರ ಕಡೆಯಿಂದ ಇವತ್ತಿನ ದಿನ ಒಂದು ನಾವು ಒಂದು ಲೆಟರ್ ಪ್ಯಾಡ್ ಕೊಟ್ಟ ಮುಖಾಂತರ ಫ್ಯಾಕ್ಟ್ರಿ ಇರ್ಬೇಕಂತೇಳಿ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಸುತ್ತಮುತ್ತ ಇರೋಂಥ ಜನರಿಗೆ ಒಂದು ಕೆಲಸ ಸಿಗುತ್ತೆ ಅಂತೇಳಿ ನಾವು ಒಂದು ಅಭಿಪ್ರಾಯ ಇಟ್ಕೊಂಡು ಇವತ್ತು ಈ ಲೆಟರ್ಗಳು ಕೊಡ್ತಾ ಇದ್ವಿ. ಜೈ ಜೈ ಕರ್ನಾಟಕ.
ಒಟ್ಟಾರೆಯಾಗಿ ಈ ಕಿನಿಕ್ಸ್ ಫ್ಯಾಕ್ಟ್ರಿಗೆ ಬೆಂಬಲಿಸಿಗೆ ತುಂಬ ಧನ್ಯವಾದ.
ನಗರ ಜಿಲ್ಲಾ ರೈತ ಸಂಘ ಅಧ್ಯಕ್ಷರು. ಇವತ್ತು ಈ ಏರಿಂಗ್ ಏನಿದೆಲ್ಲ ನಮ್ದು ಪರ ಇದೆ. ಇಲ್ಲಿ ರೈತರಿಗೆ ಮುಖ್ಯವಾಗಿ ಆ, ರೈತರ ಮಕ್ಕಳಿಗೆ ಉದ್ಯೋಗ ಮುಂದೆ ಎಲ್ಲ ಪ್ರತಿ ಒಂದು ಇಡೀ ನಮ್ಮ ಜಿಲ್ಲಾ ಪಂಚಾಯತ್ದಾಗ ಪ್ರತಿಯೊಬ್ಬ ರೈತರ ಮಕ್ಕಳಿಗೆ ಕೂಡ ಇಲ್ಲಿ ಅವಕಾಶ ಕೊಡ್ಬೇಕು. ಕೊಡ್ಲಿಲ್ಲ ಅಂದ್ರೆ ಮುಂದಿನ ದಿನ ಕೊಪ್ಪಳದಾಗ ಹೆಂಗ್ ಹೋರಾಟ ಮಾಡ್ಯಾರ, ನಾವು ಕೂಡ ಆಗ್ಲಿ ಇಲ್ಲಿ ಹೋರಾಟ ಮಾಡ್ತೀವಿ. ಮುಂದಿನ ದಿನ ಇಲ್ಲಿ ಮೂಲಭೂತ ಸೌಕರ್ಯಗಳು ಪ್ರತಿಯೊಬ್ಬರಿಗೆ ಜನರಿಗೆ ಕೂಡ ತಲುಪಬೇಕು. ಎಲ್ಲಾ ರೈತರ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಕೂಡ ಆಗ್ಲಿ ಸಹಾಯ ಮಾಡ್ಬೇಕು. ನಮ್ದು ಪರವಾನಗಿ ಕೊಡ್ಬೇಕಂತ ಹೇಳಿ ಕೇಳ್ತಾ ಇದ್ದೀವಿ.
ನನ್ನ ಹೆಸರು ಲಕ್ಷ್ಮಣ್ ಅಂತ ಹೇಳ್ಬಿಟ್ಟು ರೈತ ಸಂಘದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು, ಇದೇ ಊರಿನವರು ಆರುಳ್ಳಿ. ನಾವು ಹೇಳಿದಷ್ಟೇ ಸುಮಾರು ಇದು ಕಮ್ಯುನಿಸ್ಟ್ ಕಂಪನಿಯವರು ಏನು ಸುಮಾರು ಎಪ್ಪತ್ತೈದು ಪಾಯಿಂಟ್ ಫೋರ್ ಫೈವ್ ಎಕರ್ಸ್ ಅಲ್ಲಿ ನಿರ್ದಿಷ್ಟವಾದ ಪ್ರದೇಶದಲ್ಲಿ ಏನು ಫ್ಯಾಕ್ಟರಿ ಹಾಕ್ಲಿಕ್ಕೆ ಅನುಮತಿ ಮಾಡಿದಲ್ಲ, ಅದಕ್ಕೆ ನಮ್ದು ಸಂಪೂರ್ಣವಾದ ಒಪ್ಪಿಗೆ ಇರ್ತದೆ. ಬಟ್ ಎಲ್ಲರೂ ಹೇಳಿದ ಹಾಗೆ ಎಲ್ಲ ಅನುಕೂಲತೆಗಳನ್ನ ಮಾಡಿಕೊಡ್ತಾರೆ ನಂಬಿಕೆ ಇದೆ. ಈಗಾಗಲೇ ಇದಕ್ಕೂ ಮುಂಚಿತವಾಗಿ ನಮ್ಗೆ ಹಲವಾರು ನಮ್ಮ ಹಳ್ಳಿಗೆ ಸಂಬಂಧಪಟ್ಟಂತೆ ಎಲ್ಲ ಸಹಕಾರ ನೀಡಿದ್ದಾರೆ. ದಯವಿಟ್ಟು ಮುಂದಿನ ಸಲ ಕೂಡ ನಮ್ಮ ಸಹಕಾರ ಕೂಡ ಅಷ್ಟು ಮುಖ್ಯವಾಗಿರ್ತದೆ. ನಿಮ್ ಸಹಕಾರ ಎಷ್ಟು ಮುಖ್ಯ, ನಮ್ಮ ಸಹಕಾರ ಅಷ್ಟೇ ಇರ್ತದೆ. ಮುಂದಿನ ದಿನಗಳು ಅದೇ ರೀತಿ ನಡ್ಕೊಳ್ಬೇಕು ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೇನೆ.
ನನ್ನ ಹೆಸರು ಮೇದರ್ ಭರಮಪ್ಪ ಅಂತ. ನಾವು ಈ ಫಸ್ಟ್ ಈ ಕಂಪ್ನಿ ಕೊಟ್ಟಿರೋದು ಭೂಮಿ ನಾವೇ, ನಮ್ಮ ಕುಟುಂಬದವರೇ ಕೊಟ್ಟಿರೋದು. ಆದ ಕಾರಣ ನಾವು ಪಕ್ಕದ ಫ್ಯಾಕ್ಟ್ರಿ ಯಾವ ತರ ನಡ್ಸ್ಕೊಂತವೋ ಆ ತರ ನಡ್ಸ್ಕೊಡಕ್ ಹೋಗ್ಬೇಡ್ರಿ. ಇಲ್ಲಿ ಲೋಕಲ್ ಆದ್ಯತೆ ಕೊಡ್ರಿ ಫಸ್ಟ್. ಕೊಡೋದಲ್ಲ, ಅದ್ರ ತಕ್ಕಂಗೆ ಹೊಟ್ಟೆ ಜೀವನ ಮಾಡಕ್ಕೆ ಅದ್ರ ತಕ್ಕಂಗೆ ಸಂಬಳ ಬೇಕು. ಸಂಬಳ ಜೀವನ ಈಗ ದಿನ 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 ಬೆಳ್ತಾ ರೇಟ್ ಹಾಕ್ಯಂತ ಹೋಗ್ತಾವ. ಬ್ಯಾಳಿ ಕೊಂಡಕ್ಕಾಗಲ್ಲ, ಎಣ್ಣೆ ಕೊಂಡಕ್ ಏನು ಕೊಂಡಕ್ಕಾಗಲ್ಲ, ಎಲ್ಲ ರೇಟ್ ಆಗ್ತಾವ. ಅದ್ರ ತಕ್ಕಂಗೆ ಸ್ಯಾಲ್ರಿ ಕೊಡ್ಬೇಕಷ್ಟೇ.
ಒಳ್ಳೆ ಸಂಬಳ ಕೊಟ್ರೆ ಹಾಂ ಅಷ್ಟು
ಅದ್ರ ತಕ್ಕಂಗೆ ಎಜುಕೇಶನ್ಗೆ ಹೆಲ್ಪ್ ಮಾಡ್ಬೇಕು, ಎಲ್ಲರಿಗೂ ಹೆಲ್ಪ್ ಮಾಡ್ಬೇಕು.
ತಕ್ಕಂತ ಕೆಲಸ ಕೊಡ್ಬೇಕು.
ನಮಗೆ ಈ ಕಂಪ್ನಿ ಕಡೆಯಿಂದ ಪರವಾನಿಗೆ ಒಪ್ಪಿಗೆ ಇದೆ.
ಸಾಕು.
ಮಾಡ್ಕೊಂಡ್ ಹೋಗ್ರಿ, ಚೆನ್ನಾಗಿ ಮಾಡ್ಕೊಂಡ್ ಹೋಗ್ರಿ, ಅಭಿವೃದ್ಧಿ ಮಾಡ್ರಿ ಅಷ್ಟೇ.
ಪರವಾನಗಿ ಕೊಡ್ರಿ ಅಂತ ಹೇಳ.
ಹೇಳಿ, ಪರವಾನಗಿ ಕೊಡಿ.
ಆರ್ನೋಳಿ ಗ್ರಾಮದ ನನ್ನ ಹೆಸರು ಡಿ ಮಾರುತಿ ಅಂತ. ಇವಾಗೆಲ್ಲ ಸಾಕಷ್ಟು ಜನ ಹೇಳಿದ್ದಾರೆ, ಎಲ್ಲರಿಗೆ ಪರವಾನಗಿ ಒಪ್ಪಿಗೆ ಇದೆ.
ವಕೀಲರನ್ನ.
ಒಪ್ಪಿಗೆ ಐತೆ ಅಂತೇಳಿ ಆಮೇಲೆ ನಿಮ್ದು ಉಲ್ಟಾ ಮಾಡೋದು ದೊಡ್ಡದಲ್ಲ. ನನ್ನ ಗೆಳೆಯ ಅಲ್ಲೇ ಆಲ್ರೆಡಿ ಫಸ್ಟ್ಗೆ ಹೇಳಿದ, ಏನೇ ಇರ್ಲಿ ಮಜ್ಜಿ ನಾಗರಾಜ ಫಸ್ಟ್ ಏನ್ ಹೇಳಿದಲ್ಲ ಆ ತರ ನಡ್ಕೊಂಡ್ಬಿಟ್ರೆ ನಮ್ಗೆ ಯಾವಾಗ್ಲೂ ಪರವಾನಗಿ ಓಕೆ ಐತಿ. ಆ ತರ ನಡೆದಿಲ್ಲ ಅಂದ್ರೆ ನಾಳೆ ಬೆಳಕರ್ದ್ರೆ ಹೋರಾಟ ಚಾಲು ಆಗುತ್ತೆ. ಅದಕ್ಕೆ ತಕ್ಕ ನಡ್ಕೊಂಡ್ಬಿಟ್ರೆ ಸಾಕು. ಈಗ ಈ ಕಂಪ್ನಿ ನನ್ಗೆ ಯಾವಾಗ್ಲೂ ಸಪೋರ್ಟ್ ಇದೆ, ಸಪೋರ್ಟ್ ಮಾಡ್ತೀನಿ.
ವೆರಿ ಗುಡ್.
ನನ್ ನನ್ನ ಹೆಸರು ಜಂಬುನಾಥ್ ಅಂತ ಹೇಳಿ, ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷ, ಹಾರೋನಹಳ್ಳಿ. ಈ ಕಂಪ್ನಿಗೆ ಒಪ್ಪಿಗೆ ಕೊಡ್ಬೋದು ಅಂತ ಹೇಳಿ ಎರಡು ಮಾತು ಹೇಳ್ತೀನಿ. ನೀವೇನು ಹೇಳಕ್ ಇಷ್ಟಪಡಲ್ಲ, ಒಪ್ಪಿಗೆ ಕೊಡ್ಬೋದು.